ಕೆ.ಐ.ಎ.ಡಿ.ಬಿ ಸಂಸ್ಥೆಯು ಆನೇಕಲ್ ತಾಲೂಕಿನ ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಅಕ್ರಮ ಭೂ ಸ್ವಾಧೀನ ಆದೇಶವನ್ನು ಖಂಡಿಸಿ ಆನೇಕಲ್ ತಾಲೂಕು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಕೆ.ಐ.ಎ.ಡಿ.ಬಿ ಸಂಸ್ಥೆಯ ವಿರುದ್ಧ ಹಮ್ಮಿಕೊಂಡಿರುವ ಹೋರಾಟಕ್ಕೆ ಆನೇಕಲ್ ತಾಲೂಕು ಹಸಿರು ಮನೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘವು ಸಂಪೂರ್ಣ ಬೆಂಬಲ ನೀಡಲಿದೆ ಎಂದು ಆನೇಕಲ್ ತಾಲೂಕು ಹಸಿರು ಮನೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೂನು ಮಡಿವಾಳ ಸೋಮಣ್ಣರವರು ತಿಳಿಸಿದರು. ಹಾಗೆಯೇ ಜನವರಿ 7ರಂದು ಪುಣೆಗೆ ಪ್ರವಾಸ ಹಮ್ಮಿಕೊಂಡಿದ್ದು ಅಲ್ಲಿನ ರೈತರು ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಬಳಸಿ ಯಾವ ರೀತಿ ಬೆಳೆಗಳನ್ನು ಬೆಳೆಯುತ್ತಾರೆ ಎಂಬುದರ ವೀಕ್ಷಣೆಗೆ ರೈತರನ್ನು ಕರೆದುಕೊಂಡು ಪುಣೆಗೆ ಪ್ರವಾಸ ಹೋಗುತ್ತಿದ್ದೇವೆ ಎಂದು ತಿಳಿಸಿದರು.
ಈ ದಿನ ನಾವು ಆನೇಕಲ್ ಹಸಿರುಮನೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏನು ಇವತ್ತು ನಮ್ಮ ಭೂ ಸ್ವಾಧೀನ ಹೋರಾಟ ಸಮಿತಿಯವರೆಗೆ ನಮ್ಮ ಬೆಂಬಲವನ್ನು ನಾವು ಸೂಚಿಸಿದ್ದೇವೆ. ಏನು ಇವತ್ತು ಭೂದ ಸ್ವಾಧೀನ ಮಾಡ್ತಕ್ಕಂಥ ಅದು ಅಕ್ರಮ ಅಕ್ಷಯ ಅಂತೇಳ್ಬಿಟ್ಟು ನಾವು ಕೂಡ ನಮ್ಮ ರೈತರ ಪರವಾಗಿ ನಾವು ನಿಲ್ಲಿಸ್ತಾ ಇದ್ವಿ. ಅದೇ ರೀತಿ ಇಂದಿಗೂ ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ ಅನ್ನೋದು ಕೂಡ ಹೇಳ್ತೀವಿ. ಅದೇ ರೀತಿ ನಮ್ಮ ಆನೇಕಲ್ ತಾಲೂಕು ಹಸಿರುಮನೆ ಬೆಳೆ ಸಂಘದಿಂದ ಒಂದು ಪ್ರವಾಸವನ್ನು ಕಂಡಿದ್ದು 7/1/2025ರಂದು ಮುಂಜಾನೆ ನಾವು ಒಂದು ಪುಣೆ ಪ್ರವಾಸವನ್ನು ಕಂಡು ಅಲ್ಲಿ ಕೆಲವು ಕಂಪನಿಗಳಂದರೆ ರೆಸೆನ್ಸ್ ಕಂಪನಿ ಒಂದು ಅದು ಗಿಡಗಳನ್ನು ಒಂದು ಸಸ್ಯಗಳನ್ನು ಒಂದು ಬೆಳೆಯೋದು ಅಲ್ಲಿ ಆ ಟೆಕ್ನಾಲಜಿಯನ್ನು ಅಲ್ಲಿ ನೋಡಿಕೊಂಡು ರೈತರಿಗೆ ಒಂದು ಮಾರ್ಗದರ್ಶನ ಒಂದು ತಿಳುವಳಿಕೆಯನ್ನು ಕೊಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸಹ್ಯಾದ್ರಿ ಫಾರಮ್ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಫಾರಮನ್ನು ಒಂದು ಭೇಟಿ ಒಂದು ಇದೆ. ಆ ಭೇಟಿಯನ್ನು ಕೊಟ್ಕೊಂಡು ಮುಂದಿನ ಪ್ರವಾಸವಾಗಿ ಶಿರಡಿ ಮೂಲಕ ನಾವು ವಾಪಸ್ ಬರುವವರಿದ್ದೇವೆ. ಇದರಿಂದ ನಮ್ಮ ರೈತ ಬಾಂಧವರಿಗೂ ಎಲ್ಲರಿಗೂ ನಾವು ಈ ಒಂದು ಹೋರಾಟದ ಸಮಿತಿಯ ಪರವಾಗಿ ನಾವು ಅವರಿಗೆ ಜಯವಾಗಲಿ ಎಂದು ಶುಭ ಕೋರುತ್ತೇವೆ.